ಗುಜರಾತ್ನಲ್ಲಿ ನಡೆದಿರುವಂಥ ಬ್ರಿಡ್ಜ್ ಅನಾಹುತ ಇನ್ನೂ ಕೂಡ ಮಾಸಿಲ್ಲ. ಅಂಥದ್ದೇ ಅನಾಹುತಕ್ಕೆ ಆಹ್ವಾನ ಕೊಡ್ತಾ ಇದೆ ನಮ್ಮ ರಾಜ್ಯದ ಎರಡು ಸೇತುವೆಗಳು. ಗುಜರಾತಿನ ಸೇತುವೆ ಬಹುದೊಡ್ಡ ಅನಾಹುತವನ್ನು ಸೃಷ್ಟಿ ಮಾಡಿತ್ತು. ಇದೀಗ ರಾಷ್ಟ್ರೀಯ ಹೆದ್ದಾರಿ 67ರ ಎರಡು ಸೇತುವೆಗಳು ಬಹಳ ವೀಕಾಗಿದ್ದಾವಂತೆ. ಹುಬ್ಬಳ್ಳಿಯಿಂದ ಹೊಸಪೇಟೆ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ 67 2,200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ 67 ನಿರ್ಮಾಣ ಆಗಿದೆ. ಆದರೆ 5 ವರ್ಷದಲ್ಲಿಯೇ ಶಕ್ತಿ ಕಳೆದುಕೊಂಡಿದ್ದಾವೆ ಎರಡು ಸೇತುವೆಗಳು. ಅದು ಬಂಡಿವಾಡ ಮತ್ತು ಶಿರಗುಪ್ಪಿ ಗ್ರಾಮದ ಸೇತುವೆಗಳು. ತಾಲೂಕಿನ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಬಂಡಿವಾಡ ಶಿರಗುಪ್ಪಿ ಸೇತುವೆ ಇದು. ಲೋಕಾರ್ಪಣೆಗೊಂಡ 5 ವರ್ಷಗಳಲ್ಲಿಯೇ ಆ ಬ್ರಿಡ್ಜಿನ ಶಕ್ತಿ ಕುಂದುತ್ತಾ ಇದೆ. 140 ಕಿಲೋಮೀಟರ್ ಹೆದ್ದಾರಿಯಲ್ಲಿ 130ಕ್ಕೂ ಹೆಚ್ಚಿನ ಬ್ರಿಡ್ಜ್ಗಳಿದ್ದಾವೆ. 143 ಕಿಲೋಮೀಟರ್ ಉದ್ದದ ರಸ್ತೆ ಇದು. ಇಲ್ಲಿ ಸೇತುವೆಗಳು ಅಧಿಕ ಸಂಖ್ಯೆಯಲ್ಲಿದ್ದಾವೆ, 130ಕ್ಕೂ ಹೆಚ್ಚು. ಮದ್ರಾಸ್ IIT ಇಂಜಿನಿಯರಿಂಗ್ನ HOD ನೇತೃತ್ವದಲ್ಲಿ ಪರಿಶೀಲನೆ ಮಾಡಿದಾಗ ಅದರ ಸಾಮರ್ಥ್ಯ ಕ್ಷೀಣಿಸ್ತಾ ಹೋಗ್ತಾ ಇದೆ, ಅದರ ಶಕ್ತಿ ಕ್ಷೀಣಿಸ್ತಾ ಹೋಗ್ತಾ ಇದೆ, ಅಪಾಯಕ್ಕೆ ಆಹ್ವಾನ ಕೊಡ್ತಾ ಇದೆ ಅನ್ನೋದು ಬೆಳಕಿಗೆ ಬಂದಿದೆ. ಈ ಬ್ರಿಡ್ಜ್ಗಳ ಸ್ಟ್ರೆಂತ್ ಕಡಿಮೆ ಅಂತ ಹೇಳಿದ್ರೆ 45% 50% ಬರಬೇಕು. ಕಮ್ಮಿ ಕಮ್ಮಿ ಅಂದರೂ ಕೂಡ ಅದರ ಸ್ಟ್ರೆಂತ್ 45% 50 ಇರಬೇಕು. ಆದರೆ ಈ ಬಂಡಿವಾಡ ಮತ್ತು ಶಿರಗುಪ್ಪಿ ಬ್ರಿಡ್ಜ್ನಲ್ಲಿ ಅದರ ಸ್ಟ್ರೆಂತ್ ಎಷ್ಟಿದೆ ಅಂತ ಹೇಳಿದ್ರೆ 35%, ಜಸ್ಟ್ ಪಾಸ್. ಈ ವರದಿ ಮೇಲೆ ಗುತ್ತಿಗೆ ಕಂಪನಿಯಿಂದ ಈ ಬ್ರಿಡ್ಜ್ಗಳಿಗೆ ಜಸ್ಟ್ ತೇಪೆ ಕಾರ್ಯ ನಡೀತಾ ಇದೆ, ಸ್ಟ್ರೆಂಥನಿಂಗ್ ಮಾಡುವಂಥ ಕೆಲಸ ನಡೀತಾ ಇದೆ. 5 ವರ್ಷದಲ್ಲಿಯೇ ಈ ಶಕ್ತಿಹೀನ ಆಗ್ತಾ ಇದ್ದಾವೆ ಸೇತುವೆಗಳು ಅಂತ ಹೇಳಿದ್ರೆ ಗುಣಮಟ್ಟವನ್ನು ನಾವಿಲ್ಲಿ ಲೆಕ್ಕ ಹಾಕಬೇಕಾಗತ್ತೆ, ಎಷ್ಟರ ಮಟ್ಟಿಗೆ ಗುಣಮಟ್ಟ ಇತ್ತು ಅನ್ನೋದನ್ನು. ಈಗ ಆ ವರದಿ ಕೊಟ್ಟಿದೆ ಅನ್ನೋ ಕಾರಣಕ್ಕಾಗಿ ಅದನ್ನು ತೇಪೆ ಹಾಕಿ ನಾವು ಸರಿ ಮಾಡಿದ್ದೇವೆ ಅಂತ ಹೇಳಿ ಹೆಂಗೆ ಸ್ಟ್ರೆಂಥನಿಂಗ್ ಮಾಡೋಕ್ಕಾಗತ್ತೆ? ತೀರಾ ಶಕ್ತಿಯನ್ನು ಕಳೆದುಕೊಂಡಿರುವಂಥ ಈ ಸೇತುವೆಗಳಿಗೆ ಅದು ಹೇಗೆ ಬಲವನ್ನು ತುಂಬೋಕ್ಕಾಗುತ್ತೆ ಗೊತ್ತಿಲ್ಲ. ಬಟ್ ಅದೇನೋ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಆಗುತ್ತೆ, ಎಷ್ಟರ ಮಟ್ಟಿಗೆ ಶಕ್ತಿ ಬರುತ್ತೆ ನೋಡಬೇಕಾಗಿದೆ.